ನಮಸ್ತೆ ಸ್ನೇಹಿತರೆ, welcome to Nandini's creative ಚಾನಲ್ಗೆ. ಯಾರಿಗೆ ಕೂದಲು ತುಂಬ ಉದುರ್ತಾ ಇರುತ್ತೆ, ತುಂಬ ತೆಳುವಾಗ್ತಾ ಇರುತ್ತೆ, ಬೆಳವಣಿಗೆ ಅನ್ನುವಂಥದ್ದೇ ಇರಲ್ಲ, ಅವರಿಗೆ ತುಂಬ ಮುಜುಗರ ಅನಿಸುತ್ತೆ. ಯಾಕಂದರೆ ಕೂದಲು ಇದ್ದಷ್ಟೇ ಇರುತ್ತೆ. ಅಂಥವರು ಖಂಡಿತವಾಗ್ಲೂ ಈ ಒಂದು ರೆಮಿಡಿಯನ್ನು, ಈ ಒಂದು ಮನೆಮದ್ದನ್ನು ಮಾಡಿ ಹಚ್ಚುತ್ತಾ ಬನ್ನಿ. 2 ಅಥವಾ 3 ವಾರದಲ್ಲೇ ನಿಮ್ಮ ಕೂದಲಿನ ಬೆಳವಣಿಗೆಯನ್ನು ನೋಡಿ ನೀವೇ ಶಾಕ್ ಆಗ್ತೀರಾ. ಅಷ್ಟು ಒಂದು ರಾಕೆಟ್ ಸ್ಪೀಡಲ್ಲಿ ನಿಮ್ಮ ಕೂದಲಿನ ಬೆಳವಣಿಗೆ ಆಗಲಿಕ್ಕೆ ಶುರುವಾಗುತ್ತೆ. ನೀವು ನೋಡ್ತಾ ಇರ್ಬೋದು, ನನ್ನ ಮಗಳ ಕೂದಲು ತುಂಬಾ ಉದ್ದ ಆಗಲಿಕ್ಕೆ ಶುರುವಾಗಿದೆ. ಅದನ್ನು ಕಟ್ ಮಾಡಿದ್ರೂ ಸಹ ತುಂಬ ವೇಗವಾಗಿ ಬೆಳೀತಾ ಇದೆ. ಅದಕ್ಕೆ ಕಾರಣ ಈ ಒಂದು ಪವರ್ಫುಲ್ ಆಗಿರುವಂಥ ರೆಮಿಡಿ ಅಂತಲೇ ಹೇಳ್ಬೋದು. ಅದನ್ನು ಯಾವ ರೀತಿಯಾಗಿ ಮಾಡೋದು ಅಂಥೇಳಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ಈ ಒಂದು ವಿಡಿಯೋಗೆ ಲೈಕ್ ಮಾಡೋದಂತೂ ಮರಿಲೇಬಾರ್ದು, ಹಾಗೆ ನಮ್ಮ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬಾರ್ದು. ಈ ಒಂದು ಪವರ್ಫುಲ್ ಆಗಿರುವಂಥ ಹೋಮ್ ರೆಮಿಡಿನ ಮಾಡ್ಕೊಳ್ಳೋದಕ್ಕೆ ಮನೆಯಲ್ಲೇ ಇರುವಂಥ ಪದಾರ್ಥಗಳು ಸಾಕು. ಹೊರಗಡೆಯಿಂದ ಯಾವುದೇ ಒಂದು ಪದಾರ್ಥವನ್ನು ದುಡ್ಡು ಕೊಟ್ಟು ತರುವಂಥ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಇರುವಂಥ ಸಿಗುವಂಥ ಪದಾರ್ಥಗಳಿಂದ ಇದನ್ನು ನಾವು ರೆಡಿ ಮಾಡ್ಕೋಬೋದು. ಇನ್ನು ಇದನ್ನು ನನಗೆ ಹೇಳ್ಕೊಟ್ಟಿರುವಂಥದ್ದು ನನ್ನ ಕೇರಳದ ಒಬ್ಬ ಸ್ನೇಹಿತೆ ಅಂತಲೇ ಹೇಳ್ಬೋದು. ಯಾಕಂದರೆ ನಿಮ್ಗೆ ಗೊತ್ತಿದೆ, ಸಾಕಷ್ಟು ಕೇರಳದ ಮಹಿಳೆಯರು ಹಲವಾರು ರೆಮಿಡಿಗಳನ್ನು ಮಾಡ್ತಾರೆ. ತುಂಬ ಅವು ತುಂಬ ಪವರ್ಫುಲ್ ಆಗಿರತ್ತೆ ಅಂತಲೇ. ಅದಕ್ಕೋಸ್ಕರನೇ ಅವರ ಕೂದಲು ತುಂಬ ಉದ್ದವಾಗಿ, ದಟ್ಟವಾಗಿ, ಕಪ್ಪಾಗಿರುತ್ತೆ. ನನ್ನ ಫ್ರೆಂಡ್ ಹೇಳ್ಕೊಟ್ಟಿರುವಂಥ ಈ ಒಂದು ಸೀಕ್ರೆಟ್ ರೆಮಿಡಿಯನ್ನು ನಿಮ್ಮೊಂದಿಗೆ ನಾನಿಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಇದು 100% ಆಗಿ ವರ್ಕ್ ಆಗುತ್ತೆ. ಯಾಕಂದರೆ ನೀವು ನೋಡಿರ್ಬೋದು, ಕೇರಳದವರ ಕೂದಲು ಉದ್ದವಾಗಿ, ದಟ್ಟವಾಗಿ, ಸೊಂಪಾಗಿ, ಕಪ್ಪಾಗಿ ಇರುತ್ತೆ. ಇದನ್ನು ನೀವು ವಾರಕ್ಕೆ ಒಮ್ಮೆ ಅಥವಾ ವಾರದಲ್ಲಿ 2 ಬಾರಿ ಬಳಸಿದ್ರೂ ಸಾಕು, ಅಷ್ಟು ಎಫೆಕ್ಟಿವ್ ಆಗಿ ಇದು ಕೆಲಸ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ನಾನಿಲ್ಲಿ ಒಂದು ಪಾತ್ರೆಗೆ ಒಂದು 3 ಟೀ ಸ್ಪೂನ್ ಆಗುವಷ್ಟು ಅಗಸೆ ಬೀಜ ಅಥವಾ ಫ್ಲಾಕ್ಸೀಡ್ ಹಾಕೋತಾ ಇದ್ದೀನಿ. ನಂತರ 1 ಟೀ ಸ್ಪೂನ್ ಆಗುವಷ್ಟು ಅಕ್ಕಿ ಕೂಡ ಸೇರಿಸ್ಕೋತಾ ಇದ್ದೀನಿ. ಇದೆರಡನ್ನು 1 ಗ್ಲಾಸ್ ನೀರನ್ನು ಹಾಕಿಬಿಟ್ಟು ಒಂದು 5-6 ನಿಮಿಷಗಳವರೆಗೆ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ಜೆಲ್ ರೀತಿ ಆಗುತ್ತೆ. ಅಲ್ಲಿ ತನಕ ಒಂದು 5-6 ನಿಮಿಷ ಆದರೆ ಸಾಕಾಗತ್ತೆ. ಈ ರೀತಿ ಜೆಲ್ ರೀತಿ ಆಗಿದೆ ಅನ್ನುವಂಥ ಸಮಯದಲ್ಲಿ ಇದನ್ನು ನೀವು ತಣ್ಣಗಾದ್ಮೇಲೆ ಬಟ್ಟೆಲಿ ಹಾಕಿ ಶೋಧಿಸ್ಕೋತೀವಿ ಅಂದರೆ ಆ ರೀತಿ ಜೆಲ್ ಕೂಡ ತೆಗಿಬೋದು. ಅಥವಾ ಬಿಸಿ ಇರುವಂಥ ಸಮಯದಲ್ಲೇ ನೋಡಿ ಈ ರೀತಿ ಶೋಧಿಸ್ಕೊಳ್ಳೋದ್ರಿಂದ ಜೆಲ್ಲು ತುಂಬ ಫಾಸ್ಟಾಗಿ, ತುಂಬ ಬೇಗನೆ, ತುಂಬ ಸುಲಭವಾಗಿ ನಾವು ಇದನ್ನು ಸಪ್ರೇಟ್ ಮಾಡ್ಕೋಬೋದು. ಇದನ್ನು ತೆಗೆಯೋದು ಕೂಡ ತುಂಬ ಸುಲಭ ಅನಿಸುತ್ತೆ. ನಾನು ಬಿಸಿ ಇರುವಂಥ ಸಮಯದಲ್ಲೇ ಈ ರೀತಿ ಈ ಒಂದು ಜೆಲ್ಲನ್ನು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಇನ್ನು ಈ ಒಂದು ಫ್ಲಾಕ್ಸೀಡ್ ಆಗಿರ್ಬೋದು, ಆ ಒಂದು ಅಕ್ಕಿಯ ನೀರೇನಿರುತ್ತೆ ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂದಲು ತುಂಬ ಉದುರ್ತಾ ಇದೆ, ಬೆಳವಣಿಗೆ ತುಂಬ ಕಡಿಮೆ ಇದೆ ಅಂತಂದರೆ ಈ ಒಂದು ರೆಮಿಡಿ ಏನಿರುತ್ತೆ ಒಂದು ಮೆಡಿಸನ್ ರೀತಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ನೋಡಿ, ನಮ್ಮ ಈ ಒಂದು ಜೆಲ್ಲು ರೆಡಿಯಾಗಿದೆ. ಇದನ್ನು ಸೈಡಿಗೆ ಎತ್ತಿಟ್ಕೋತಾ ಇದ್ದೀನಿ. ಈ ಕಡೆ ನಾನು ಹಿಂದಿನ ದಿನ ರಾತ್ರಿಯೇ ಒಂದು 3 ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನು ನೆನೆಸಿಟ್ಕೊಂಡಿದ್ದೆ. ಇನ್ನು ಯಾರಿಗೆ ಕೂದಲಿನ ಬೆಳವಣಿಗೆ ಹೆಚ್ಚಾಗಬೇಕು, ಜೊತೆಗೆ ಉದ್ರೋದನ ಕಡಿಮೆ ಮಾಡ್ಕೋಬೇಕು ಅಂತಿರ್ತಾರೋ ಖಂಡಿತವಾಗ್ಲೂ ಈ ಒಂದು ಮೆಂತೆ ಒಂದು ಒಳ್ಳೆ ಮೆಡಿಸನ್ ಆಗಿ ಕೆಲಸ ಮಾಡುತ್ತೆ. ಅಷ್ಟು ಪವರ್ಫುಲ್ ಆಗಿರುವಂಥ ಔಷಧಿಯ ಗುಣಗಳನ್ನು ಇದು ಒಳಗೊಂಡಿದೆ.
ನೆಂದಿರೋವಂಥ ಮೆಂತೆಯನ್ನು ಒಂದು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ನಾನಿಲ್ಲಿ ಅಷ್ಟು ನೀರನ್ನು ಹಾಕೋತಾ ಇಲ್ಲ, ರುಬ್ಕೊಳ್ಳೋದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನು ನೋಡಿ ಈ ರೀತಿ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಈ ಒಂದು ಮೆಂತೆಯನ್ನು ನಾನಿಲ್ಲಿ ಸಣ್ಣಗೆ, ನಾವು ಎಷ್ಟು ಸಣ್ಣಗೆ ರುಬ್ಕೋತೀವೋ ಅಷ್ಟು ಒಂದು ಎಫೆಕ್ಟಿವ್ ಆಗಿ ಈ ಒಂದು ಹೋಮ್ ರೆಮಿಡಿ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ ತುಂಬ ನೈಸಾಗಿ ಈ ಒಂದು ಪೇಸ್ಟನ್ನು ನಾನಿಲ್ಲಿ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ನೋಡಿ ನೋಡ್ತಾ ಇರ್ಬೋದು, ಒಂದು ಚಿಕ್ಕ ಒಂದು ಪೀಸ್ ಕೂಡ ಉಳಿದಿಲ್ಲ, ಅಷ್ಟು ನೈಸಾಗಿ ನಾನಿಲ್ಲಿ ರುಬ್ಕೊಂಡಿದ್ದೀನಿ. ಸಾಧ್ಯ ಆದಷ್ಟು ಸಣ್ಣಗೆ ಈ ಒಂದು ಮಿಶ್ರಣವನ್ನು ರುಬ್ಕೊಳ್ಳಿ. ಅದಾದ ನಂತರ ನಾವು ಮೊದಲೇ ಏನು ಈ ಒಂದು ಫ್ಲಾಕ್ಸೀಡು ಅಕ್ಕಿ ಎಲ್ಲ ಹಾಕಿಬಿಟ್ಟು ಒಂದು ಜೆಲ್ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಕೂಡ ನಾನಿಲ್ಲಿ ಇದರೊಟ್ಟಿಗೆ ಸೇರಿಸ್ತಾ ಇದ್ದೀನಿ. ತುಂಬಾ ಎಫೆಕ್ಟಿವ್ ಆಗಿರುತ್ತೆ, ಖಂಡಿತವಾಗ್ಲೂ ಇದನ್ನು ನೀವು ಒಮ್ಮೆ ಆದರೂ ಟ್ರೈ ಮಾಡಲೇಬೇಕು. ಅಷ್ಟು ಪವರ್ಫುಲ್ ಆಗಿರುವಂಥ ಒಂದು ಹೋಮ್ ರೆಮಿಡಿ ಇದು ಅಂತಲೇ ಹೇಳ್ಬೋದು. ನೋಡಿ ಈ ಒಂದು ಅಕ್ಕಿ ಮತ್ತು ಫ್ಲಾಕ್ಸೀಡ್ ಜೆಲ್ ಏನಿರುತ್ತೆ ಅದು ಸ್ವಲ್ಪ ತಣ್ಣಗಾದ ಮೇಲೆ ನಾನು ಇದರೊಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಇದಾದ ನಂತರ ಇನ್ನೊಂದು ಪವರ್ಫುಲ್ ಪದಾರ್ಥ ಅಂದರೆ ಅದು ಈ ಒಂದು aloe vera gel. Aloe vera gel ಏನಿರುತ್ತೆ ಆ ಮಧ್ಯಭಾಗದಲ್ಲಿ ವೈಟ್ ಕಲರ್ ಜೆಲ್ ಇರುತ್ತಲ್ಲ, ಅದನ್ನು ನಾನಿಲ್ಲಿ ಒಂದು ಅಲೋವೆರಾ ಲೀವ್ಸಿನ ಜೆಲ್ಲನ್ನು ಎತ್ತಿಟ್ಕೊಂಡಿದ್ದೀನಿ. ಇದು ಕೂಡ ಅಷ್ಟೇ ಕೂದಲಿನ ಬೆಳವಣಿಗೆಗೆ ಒಂದು ದಿವ್ಯ ಔಷಧಿಯಾಗಿ ಕೆಲಸ ಮಾಡುತ್ತೆ. ಉದುರೋದನ್ನು ಕಡಿಮೆ ಮಾಡುತ್ತೆ, ಹೊಟ್ಟನ್ನು ಕಡಿಮೆ ಮಾಡುತ್ತೆ, ಜೊತೆಗೆ ಗ್ರೋತನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ ಇದಷ್ಟನ್ನು ನಾವು ಮೊದಲೇ ಮೆಂತ್ಯ ರುಬ್ಬಿದ್ದೀವಿ, ಅದಾದಮೇಲೆ ನಾವು ಎರಡು ಜೆಲ್ಲನ್ನು ಹಾಕಿರೋದ್ರಿಂದ ನೀರನ್ನು ಹಾಕುವಂಥ ಅವಶ್ಯಕತೆ ಇಲ್ಲ. ಹಾಗೆಯೇ ಇದನ್ನು ನೋಡಿ ಈ ರೀತಿ ಒಂದು ಒಳ್ಳೆ ಪೇಸ್ಟ್ ರೀತಿ ಇದನ್ನು ರುಬ್ಕೊಳ್ಬೇಕು. ನೋಡಿ ನಾನು ಈ ರೀತಿ ರುಬ್ಕೊಂಡಿದ್ದೀನಿ. ನಿಮಗೆ ನೋಡ್ತಾ ಇದ್ರೇ ಗೊತ್ತಾಗ್ತಾ ಇರ್ಬೋದು ಇದು ಎಷ್ಟು ಸಾಫ್ಟಾಗಿದೆ ಅಂದರೆ ತುಂಬ ನೈಸಾಗಿದೆ, ಜೊತೆಗೆ ಅಷ್ಟೇ ಸಾಫ್ಟಾಗಿದೆ. ಬೆಣ್ಣೆ ಇರುತ್ತಲ್ಲ, ಬೆಣ್ಣೆ ರೀತಿಯಾಗಿ ಅಷ್ಟು ಮೃದುವಾದಂಥ ಒಂದು ಪೇಸ್ಟ್ ರೆಡಿಯಾಗಿದೆ. ಇದನ್ನು ನಾನಿಲ್ಲಿ ಒಂದು ಮಣ್ಣಿನ ತಟ್ಟೆ ಏನು ಬರುತ್ತೆ ಅದರಲ್ಲಿ ಹಾಕ್ತಾಯಿದ್ದೀನಿ. ಇದ್ದರೆ ನೀವು ಈ ರೀತಿ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಹಾಗೆಯೇ ಒಂದು ಬೌಲಲ್ಲಿ ಕೂಡ ನೀವು ಹಾಕ್ಕೋಬೋದು. ಆದರೆ ಕೇರಳದ ಸಾಕಷ್ಟು ಮಹಿಳೆಯರು ಈ ಒಂದು ರೆಮಿಡಿಯನ್ನು ಮಾಡ್ಕೊಳ್ಳೋದಕ್ಕೆ ಈ ರೀತಿಯಾಗಿರುವಂಥ ಮಡ್ಡಿನ ಒಂದು ತಟ್ಟೆಯನ್ನೇ ಬಳಸ್ತಾರಂತೆ. ಮಡ್ಡಿನ ಬೌಲಲ್ಲಿ ಅವರು ಹಾಕಿಟ್ಕೊಂಡು ಇದನ್ನು ಒಂದು 4-5 ಗಂಟೆನಾದರೂ ಬಿಡಬೇಕು, ಅಥವಾ ಹಿಂದಿನ ದಿನ ರಾತ್ರಿ ಮಾಡಿ ಬೆಳಗ್ಗೆ ಹಚ್ಕೊಳ್ಳೋದ್ರಿಂದ ಇದು ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡತ್ತೆ ಅಂಥೇಳಿ ಹೇಳ್ತಾಯಿದ್ರು. ಅದಕ್ಕೋಸ್ಕರ ನಾನಿಲ್ಲಿ ಮಡ್ಡಿನ ಒಂದು ಪ್ಲೇಟಲ್ಲಿ ಇದನ್ನು ಹಾಕ್ತಾಯಿದ್ದೀನಿ. ನಂತರ ಇದರೊಟ್ಟಿಗೆ ನಾನಿಲ್ಲಿ ಕ್ಯಾಸ್ಟರ್ ಆಯಿಲ್ ಹರಳೆಣ್ಣೆಯನ್ನು ಸೇರಿಸ್ಕೊತಾ ಇದ್ದೀನಿ. ಇನ್ನು ಹರಳೆಣ್ಣೆ ಗೊತ್ತಿದೆ ಎಲ್ರಿಗೂ, ತುಂಬ ಒಂದು ಅದ್ಭುತವಾದಂಥ ಆಯಿಲು, ಗ್ರೋತನ್ನು ಹೆಚ್ಚಿಸ್ಲಿಕ್ಕಾಗಿರ್ಬೋದು ಅಥವಾ ಉದ್ರೋದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಏನೋ ವೈಟ್ ಹೇರ್ಸನ್ನು ತಡೆಗಟ್ಕೊಳ್ಬೇಕು ಅಂದರೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ನಾವೇನು ಎಣ್ಣೆ ಹಾಕಿದ್ದೀವಲ್ಲ, ಎಣ್ಣೆ ಹಾಕಾದ್ಮೇಲೆ ಈ ಒಂದು ಮಿಶ್ರಣವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮಗೆ ಕಲಿಸ್ತಾ ಇದ್ರೇ ಗೊತ್ತಾಗ್ತಾ ಇರ್ಬೋದು ಇದು ಎಷ್ಟು ಒಂದು ಸಾಫ್ಟಾಗಿದೆ, ಎಷ್ಟು ಸ್ಮೂತಾಗಿದೆ ಅಂಥೇಳಿ. ಪವರ್ಫುಲ್ಲಾಗಿ ಮಾತ್ರ ಇದು ಕೆಲಸ ಮಾಡುತ್ತೆ. ಖಂಡಿತವಾಗ್ಲೂ ಒಮ್ಮೆ ಈ ಒಂದು ರೆಮಿಡಿಯನ್ನು ನೀವು ಖಂಡಿತವಾಗ್ಲೂ ಟ್ರೈ ಮಾಡಲೇಬೇಕು. ಯಾಕಂದರೆ ಇದರಲ್ಲಿ ನಾವು ತುಂಬ ಪವರ್ಫುಲ್ ಆಗಿರುವಂಥ ಪದಾರ್ಥಗಳನ್ನೇ ಬಳಸಿದ್ವಿ. ಇನ್ನು ನಾವು ಹೆಚ್ಚು ಬೆಲೆ ಕೊಟ್ಟು ಹೇರ್ ಆಯಿಲ್ಗಳು ಅಥವಾ ಹೇರ್ ಮಾಸ್ಕ್, ಹೇರ್ ಪ್ಯಾಕ್ ಈ ರೀತಿ ಮಾಡಿಕೊಂಡಾಗೂ ನಮಗೆ ಅಂಥ ಒಂದು ರಿಸಲ್ಟ್ ಬರುತ್ತೋ ಇಲ್ಲೋ, ಖಂಡಿತವಾಗ್ಲೂ ಈ ಒಂದು ತುಂಬ ಪವರ್ಫುಲ್ ಆಗಿರುವಂಥ ಮನೆಮದ್ದನ್ನು ಮಾಡಿದರೆ ಸಾಕು, ನಿಮಗೆ ಒಂದು ಅಥವಾ ಎರಡು ಬಾರಿಗೇ ಇದು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಅಷ್ಟು ಒಂದು ಎಫೆಕ್ಟಿವ್ ಆದಂಥ ರಿಸಲ್ಟನ್ನು ನೀಡುತ್ತೆ. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅಷ್ಟು ಒಂದು ಸೂಪರ್ ಆದಂಥ ರಿಸಲ್ಟನ್ನು ನೀಡುತ್ತೆ. ಈ ರೀತಿ ಕೂದಲಿನ ಬುಡದಿಂದ ಹಿಡಿದು ತುದಿವರೆಗೂ ಹಚ್ಚಿ ಇದನ್ನು ಒಂದು ಗಂಟೆಗಳ ಕಾಲ ಏನಾದರೂ ತಲೆಯಲ್ಲಿ ಇಟ್ಕೊಳ್ಳಿ. ಅದಾದ ನಂತರ ನೀಟಾಗಿ ಹೇರ್ ವಾಶ್ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಹೇರ್ ವಾಶ್ ಮಾಡಿದ ಮೇಲೆ ತೋರಿಸ್ತಾ ಇದ್ದೀನಿ ಕೂದಲು ಎಷ್ಟು ಸಾಫ್ಟಾಗಿದೆ, ಎಷ್ಟು ಹೊಳಿತಾ ಇದೆ ಅಂಥೇಳಿ. ಖಂಡಿತವಾಗ್ಲೂ ನೀವೇ ನೋಡ್ತಾ ಇರ್ಬೋದು, ತುಂಬ ಸಾಫ್ಟಾಗಿದೆ. ನಾವಿಲ್ಲಿ ಏನು ಪದಾರ್ಥಗಳನ್ನು ಬಳಸಿದ್ವಿ ಎಲ್ಲ ಕೂಡ ಅಷ್ಟೇ, ಅಷ್ಟು ಒಂದು ಎಫೆಕ್ಟಿವ್ ಆದಂಥ ರಿಸಲ್ಟನ್ನು ನೀಡುವಂಥ ಪದಾರ್ಥಗಳು ಅಂತಲೇ ಹೇಳ್ಬೋದು. ಇನ್ನು ಇದನ್ನು ಮಕ್ಕಳಿಂದ ಹಿಡಿದು ಪುರುಷರು ಬಳಸ್ಬೋದು, ಮಹಿಳೆಯರು ಎಲ್ಲರೂ ಕೂಡ ಬಳಸ್ಬೋದು. ಯಾವುದೇ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ, ಒಳ್ಳೆ ರಿಸಲ್ಟನ್ನು ನೀಡುತ್ತೆ. ಖಂಡಿತವಾಗ್ಲೂ ಈ ಒಂದು ಸೂಪರಾಗಿರುವಂಥ ಹೋಮ್ ರೆಮಿಡಿನ ನೀವು ಕೂಡ ಮಾಡಿ ಯಾವ ರೀತಿಯಾಗಿ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ವಿಡಿಯೋನ ಆದಷ್ಟು ಫ್ಯಾಮಿಲಿ ಫ್ರೆಂಡ್ ಜೊತೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಹಾಗೆ ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳನ್ನು ನೀವು ನೋಡಬೇಕು ಅಂತ ಅಂದ್ಕೊಳ್ಳೋದಾದರೆ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ಸಪೋರ್ಟ್ ಮಾಡಿ. Thank you.